ಅಲ್ಲಿ ಹುಟ್ಟಿದ ಮಗ ಸ್ತ್ರೀ ಹತ್ಯೆಯಂತ ಮಹಾಪಾಪ ಕಾರ್ಯ ಮಾಡಿದರೂ ಚಿಂತಿಸುವ ಅಗತ್ಯವಿಲ್ಲವೆಂದು ಹೇಳುತ್ತಿರುವಿರಿ. ಅಂಥ ಪಾಪಿ ನನ್ನ ಮಗನಾಗಿ ಹುಟ್ಟಿದನಲ್ಲ ಎಂದು ನನಗೆ ದುಃಖವಾಗುವುದಿಲ್ಲವೇ? ಅಂಥ ಮಗನ ತಾಯಿ ಎಂದು ನನಗೆ ನಾಚಿಕೆ ಅಪಮಾನಗಳಿಂದ ತಲೆ ತಗ್ಗಿಸುವಂತಾಗಲಿಲ್ಲವೇ?
ಮಂಡೋದರಿ, ಅವಿವೇಕಿಯಂತೆ ಮಾತನಾಡಬೇಡ. ತಾಟಕಿಯನ್ನು ಕೊಂದು ಸ್ತ್ರೀ ಹತ್ಯೆಯ ಮಹಾಪಾಪದ ಕಾರ್ಯವನ್ನು ರಾಮನೇ ಮೊದಲು ಮಾಡಿದ್ದಾನೆ. ಸ್ತ್ರೀ ಹತ್ಯೆ ಮಹಾಪಾಪವಾದರೆ ನನ್ನ ಸೋದರಿ ಶೂರ್ಪನಖೆಯ ಅಂಗಭಂಗವನ್ನು ಮಾಡಿ ಆ ಪಾಪದ ಕಾರ್ಯವನ್ನು lakshmana ನು ಮಾಡಿದ್ದಾನೆ. ಅವರು ಮಾಡಿದ್ದು ಮಹಾಧರ್ಮ ಕಾರ್ಯ, ನನ್ನ ಪುತ್ರ ಮಾಡಿದ್ದು ಮಹಾಪಾಪ ಕಾರ್ಯವೋ? ಸೀತೆಯ ಹತ್ಯೆ ಪಾಪವಲ್ಲ, ಅದು ಯುದ್ಧ ತಂತ್ರ.
ನಿಮ್ಮ ತರ್ಕದಿಂದ ಸೀತೆಯ ಹತ್ಯೆಯನ್ನು ಸಮರ್ಥಿಸಲಾಗುವುದಿಲ್ಲ ಪ್ರಭು.
ನಾನು ಯಾರಿಗೂ ಸಮರ್ಥನೆ ನೀಡಬೇಕಾಗಿಲ್ಲ, ಯಾರಿಗೂ ಉತ್ತರ ಹೇಳಬೇಕಾಗಿಲ್ಲ. ನನ್ನ ಪುತ್ರ ಸರಿಯಾದ ಕಾರ್ಯವನ್ನೇ ಮಾಡಿದ್ದಾನೆ.